ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹೇಳರಿಪ್ಪ ಮಾತು, ಯಾಕೆ ಹೇಳರಿಪ್ಪ ಇದೇ ಮಾತಾ?
ಇದೇ ಮಾತನ್ನ ಯಾಕೆ ಹೇಳ್ಯಾರಂದ್ರ, ನಾವು ಎಲ್ಲೇ ಹೋದ್ರೂ ಕೂಡ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮ ಏನಿರ್ತೈತಲ್ಲ, ಅದು ಬೆನ್ ಹತ್ತಿ ಕಾಡ್ತದ.
ಹಾ ಹಾ. ಹೌದ್. ಹಾ ಹಾ.
ಯಾವ ಮೂಲ್ಯಾಗ ಹೋದ್ರು ನಮಗ ಬಿಟ್ಟಿದ್ದಲ್ಲ.
ಹೌದಾ?
ಹೌದಿಲ್ಲ?
ಹೌದ್.
ನಮ್ಮ ಕರ್ಮದ ಪ್ರತಿಫಲ ನಾವೇ ಅನುಭವಿಸ್ಬೇಕಾಗ್ಯದ.
ಹಾ ಹಾ.
ಅದಕ್ಕೊಂದು ಮಾತು ಹೇಳ್ತಾರ ಜ್ಞಾನಿಗಳು, जिस चिरक में तेल नहीं उसको जला कर क्या फायदा, जिसके दिल में मोहब्बत नहीं उसको दिल देकर क्या फायदा ಅಂತ ಹೇಳಿದ್ರು.
ಏನ್ರಿಪ್ಪ? ಹಾ ಹಾ. ಹೌದಾ? ಹೌದು, ಹಿಂಗಂದ್ರ ಯಾನ್ರಿಪ್ಪ?
ಹೆಂಗಂದ್ರ ಏನು ನಿನಗ ತಿಳಿಲಿಲ್ಲ.
ಹಾ ಹಾ. ನನಗ ಅಷ್ಟೇ ಅಲ್ರಿ, ಅವೇನ್ ಡಗ್ಗ ಬಡಿತಾನ ನೋಡ್ರಿ ಜಪಾನ.
ಹಾ ಹಾ, ಹೆಂಗಾಯ್ತಪ್ಪ?
ಹಾ, ಅವ್ ಜಪಾನ್ ಮಾನಿಂಗ್ರಿ ಬದ್ನಿಕಾಯಿ ಮಾರ್ಕೊಂಡ್ ಬಂದ್ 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 ಅವ್ನ ರೂಢ ಆಗ್ಯದ ಅದು.
ಹಂಗಲ್ಲ, ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂದ್ರ, ಯಾವ ಚಿಮಣಿಯೊಳಗ ಎಣ್ಣೆ ಇರಂಗಿಲ್ಲ,
ಹಾ. ಹಾ, ಏನ್ರಿಪ್ಪ? ಹಾ, ಯಾವ ಚಿಮಣಿಯೊಳಗೆ ಎಣ್ಣೆ ಇರಂಗಿಲ್ಲ ಮಾನಿಂಗ ಜಪಾನ.
ಅದು ಮೊದಲೇ ಖಾಲಿ ಇತ್ತಪ್ಪ ಅಂದ್ರ ಅದಕ್ಕ ಕಡ್ಡಿ ಕೊರ್ದ ಹಚ್ಚಿ ಯಾವ ನಮ್ಮ ಹರ್ಯಾಣ ಸಿದ್ಧನ ಕಮಿಟಿಯವ್ರ ಕಿಶದನ ಕಡ್ಡಿ ಡಬ್ಬನ ಕಡ್ಡಿನೇ ಕಲೆ ಹೋಗುತ್ತ ವಿನ್ನಹ ಐದು ಮಂದಿ ಪೂಜಾರಿಗಳು ಊಟ ಮಾಡುತ್ತಾನ ಬೆಳಕು ಕೊಡಂಗಿಲ್ಲ ಅಂತ ಹೇಳಕ್ಕ ಜಿಸ್ತಿರಕ್ ಮೆತ್ತೆಲ್ನೇ ಉಸ್ಕೋ ಜಲಕರ್ ಕ್ಯಾ ಫೈದಾ ಅಂತ ಹೇಳಿದ್ರ ತಮ್ಮ.
ಹೌದಾ? ಹೌದ್. ಹೌದಾ? ಹೌದ್. ಆಹಾ.
ಇನ್ನು ದಿಸ್ಕೆ ದಿಲ್ ಮೇ ಮೊಹಬ್ಬತ್ ನೇ ಉಸ್ಕೋ ದಿಲ್ ದೇಕರ್ ಕ್ಯಾ ಫೈದಾ ಅಂದ್ರ, ಯಾವ ಮನುಷ್ಯನ ಮನುಷ್ಯನೊಳಗ,
ಏನ್ರಿಪ್ಪ? ಹೌದಾ, ಮನುಷ್ಯನ ಮನಸ್ಸಿನೊಳಗ
ಯಾವ ಮನುಷ್ಯನ ಮನುಷ್ಯನೊಳಗ ಪ್ರೀತಿ ಪ್ರೇಮ ವಾತ್ಸಲ್ಯ ಸಹಕಾರದ ಗುಣಗಳಿರಂಗಿಲ್ಲ.
ಹಾ ಹಾ.
ಅವರಿಗೆ ಇಪ್ಪತ್ತೈದು ವರ್ಷ ಅಲ್ಲ, ಎಪ್ಪತ್ತೈದು ವರ್ಷ ಹಳಿ ಮುದುಕಾಗುತ್ತನ ಪ್ರೀತಿ ಮಾಡ್ಕೋತ ಬೆನ್ ಹತ್ತಿದ್ರ ಅಲ್ಲೇ ಮುಗುಳು ಕೊಡ್ದಾಗ ಬಿಟ್ಟು ಬಂದು ನೋಡಿಲ್ಲ ಸರಿಕಣಾರ ಅವ್ರ ಹತ್ತವ್ರ.
ಹೌದ್. ಹೌದಾ? ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದ್.
ವಿಷಯಗಳು ಬಹಳ ಮಾರ್ಮಿಕವಾದಂತ ವಿಷಯಗಳನ್ನ ಇಟ್ರು ಯಾರು ನಮ್ಮ ಗಂಟಿಸರು.
ವಿಷಯ ಭಾರಿ ಇಟ್ಟಾರಿಪ್ಪ.
ಹೌದಿಲ್ಲ?
ಹೌದ್.
ಆ ವಿಷಯ ಏನಿಟ್ಟಿದ್ರು, ದಾನ ಮತ್ತು ಧರ್ಮ ತಕ್ಕಂತ ವಿಷಯ ಇಟ್ಟಿದ್ರು.
ಹೌದು.
ಬಾಳ ಹೇಳೋದು ಬೇಡ ತಮ್ಮ.
ಹಾ ಹಾ.
ಹೌದಿಲ್ಲ?
ಹೌದ್.
ಆ ಇಟ್ಟು ಒಂದು ಮಾತು ಹೇಳಿದ್ರು ಅವರು, ಹಂಗಿಗೆ ಬಿಡ್ಬೇಕಾದ್ರೆ ಟೈಮ್ ಬಾಳ ಆಗ್ತದ, ನೀವು ಹಿಡಿದು ಬೆಳೆಸಿ ಬಿಡ್ರಿ, ಆ ಪ್ರತಿ ಒಂದು ಸಂಧಿ ಒಂದೊಂದೇ ದೃಷ್ಟಾಂತ ಕೊಡ್ರಿ, ಬಹಳ ಮಾತಾಗಬಾರ್ದು ಅಂತಕ್ಕಂಥ ಮಾತು ಹೇಳಿದ್ರು.
ಏನ್ರಿಪ್ಪ ಮಾತ? ಹೌದ್. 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 ಹಾ ಹಾ.
ಅವ್ರು ಹೇಳಿರುವಂತ ಮಾತಿನ ಪ್ರಕಾರ ಅಚ್ಚಿ ಕಡೆನವ್ರು ಹಿಡ್ಕೊಂಡ ಅವ್ರು ಏನು ಮಾಡಿದ್ರಪ್ಪ ಅಂದ್ರ, ಮೊದಲೇ ಹಿಡ್ಕೊಂಡ ಆಮೇಲೆ ಅದನ್ನ ವಿಷಯಗಳನ್ನ ಪಂಗಡನೆ ಮಾಡಿದ್ರು.
ಹೌದ್. ಏನ್ರಿಪ್ಪ? ಹೌದ್.
ಹೌದಿಲ್ಲ?
ಹೌದ್.
ಆ ಮೊದಲೇ ಹಿಡ್ಕೊಂಡ ಪಂಗಡನೆ ಮಾಡಿದ್ರೆ ನಮಗ ಸ್ವಲ್ಪ ಕಂಫ್ಯೂಸ್ ಆಗುತ್ತೆ. ಹೆಂಗಂದ್ರ, ಯಾವ ವಿಷಯ ಹಿಡ್ದಾರ ಅಂತಕ್ಕಂಥದ್ದು ನಮಗ ತಿಳಿಲಿಲ್ಲ.
ಹೆಂಗ್ರಿಪ್ಪ? ಹೌದಾ?
ಹೌದಿಲ್ಲ?
ಹೌದ್.
ವಿಷಯ ಹೆಂಗ್ ಹಿಡಿಬೇಕು?
ಹೆಂಗ್ರಿಪ್ಪ?
ನಾ ಆಗಲೇನೆ ಹೇಳಿನ, ಮೊದಲ ಪಂಗಡ ಮಾಡಿ ಆಮೇಲೆ ವಿಷಯ ಹಿಡಿಬೇಕಾಗಿತ್ತು.
ಹೌದಾ?
ಅವ್ರು ಹೇಳಿದ್ರು, ಏ ನಾವು ಅಷ್ಟು ದೃಷ್ಟಾಂತ ಕೊಟ್ಟೆವು, ಅದನ್ನ ಹೇಳಿದೆವು, ಇದನ್ನ ಹೇಳಿದೆವು, ಅವರಿಗೆ ತಿಳಿಲಿಲ್ಲ.
ಹಾ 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 ಹಾ.
ಅಂತಕ್ಕಂಥ ಮಾತು ಹೇಳಿ ಆ ಅಗಳಿ ಸಂದಿನಾಗ ತಮ್ಮ ಅವರು ಧರ್ಮ ಅಂತಕ್ಕಂಥದ್ದು ಅವ್ರು ಹಿಡ್ಕೊಂಡಾರ, ದಾನ ಅಂತಕ್ಕಂಥದ್ದು ನಾವು ಹಿಡ್ಕೊಂಡೆವು.
ಹೌದ್. ಹೌದಾ? ಹೌದ್.
ಆ ನಮ್ಮ ಗಂಟಿ ಸರ್ ಬಂದು ಹೇಳಿದ್ರು, ಎಲ್ಲಾ ದಾನಗಳಲ್ಲಿ ಅನ್ನದಾನ ಬಹಳ ಶ್ರೇಷ್ಠದ ತಂಗಿ, ಇವತ್ತು ಹೊತ್ತು ಹೊಂಡುತ್ತನ ನೀ ಅನ್ನದಾನನ ಬೆಳೆಸಂತಕ್ಕಂಥ ಮಾತು ಹೇಳಿದ್ರು.
ಏನ್ರಿಪ್ಪ? ಹೌದ್. ಹೇಳರಿಪ್ಪ.
ಅದಕ್ಕೆ ಅನ್ನದಾನದ ಬದಲಾಗಿ ಒಂದು ವಿಷಯ ಲೌಕಿಕದೊಳಗ ನಾ ಮಾತಾಡಿದ್ನಿ, ಹೌದಿಲ್ಲ?
ಹೌದ್. ಹೌದ್.
ಆ ಮಾತಾಡಿ ಒಂದ ದೃಷ್ಟಾಂತ ಕೊಡಂದ್ರೆ ಒಂದ ಮಾತು ಮಾತಾಡಿ ನಾ ಪಾಳೆ ಮುಗಿಸಿ ಸಂದ ಕೊಟ್ಟು ಹೋಗಿದ್ದೀನಿ.
ಹೌದಾ?
ಅವ್ರು ಹೇಳಿದ್ರು, ಅನ್ನದ ನಾನು ಧರ್ಮದ ಬಗ್ಗೆ ಹೇಳಿದೆ ಏನಂತ, ನಿಮ್ಮ ಧರ್ಮ ಸುಮಾರಲ್ಲ, ನಿಮ್ಮ ಧರ್ಮ ಎಲ್ಲಿ ಕಮ್ಮಾಗ್ಯದ, ನಿಮ್ಮ ಧರ್ಮ ಎಲ್ಲಿ ಕಮ್ಮಾಗ್ಯದ ಅಂತೇಳಿ ಬಟ್ಟಲು ಬಿಡೋ ವಿಷಯ ಮಾತಾಡಿ ಊಟಕ್ಕೆ ಕುಂತಂತ ಸಂದರ್ಭದಾಗ ಯಾರೂ ಬಟ್ಟಲ ಒಡಿಯ ಮುಮ್ಮೆಟ್ಟ ಗುಡ್ಡದಾಗ ಧರ್ಮರ ಪಂಕ್ತಿ ಒಳಗ ಊಟಕ್ಕೆ ಕುಂತಿದ್ದ.
ಏನಂತ್ರಿಪ್ಪ? ಹಾ ಹಾ. ಕಡಿಮೆ ಆಗ್ಯದ, ಹೌದ್. ಹಾ ಹಾ. ಹೌದ್. ಹೌದು.
ಊಟಕ್ಕೆ ಕುಂತಂತ ಸಂದರ್ಭದಾಗ ಆ ಉಣ್ಣುವಂತ ಅಗಲನ್ನ ಬಿಟ್ಟು ಎಬ್ಬಿಸಿ ಕಳಿಸಿರಿ, ಎಲ್ಲಿ ಹೋಯ್ತು ನಿಮ್ಮ ಧರ್ಮ ಅಂತ ಕೇಳಿ ನಾ ಮೊದಲು ಫಸ್ಟ್ ತಲೆಯಾಗಿಟ್ಟುಕೋರಿ.
ಹೌದ್. ಹೌದು, ಎಲ್ಲಿ ಹೋಯ್ತು ಧರ್ಮ?
ನಿಮ್ಮ ಧರ್ಮ ಎಬ್ಬಿಸಿ ಕಳಿಸೋದು ತಂದಿಲ್ಲ, ಅವನು ಎಬ್ಬಿಸಿ ಕಳಿಸಿರಿ ಅಂದ್ರೆ ನಿಮ್ ಧರ್ಮ ಅಂತಾರ ನೀವು.
ಹಾ. ಹೌದ್.
ಅವನು ಬಟ್ಟಲು ಹೊಡೆಯೋ ಧರ್ಮ, ಹೌದಿಲ್ಲ?
ಹಾ ಹಾ.
ಧರ್ಮರವನಿ ಅದನ. ನಿಮ್ಮ ಸಾಲ ಪಂತ್ಯಾಗ ಊಟಕ್ಕೆ ಕೂತಾನ, ಊಟಕ್ಕೆ ಅಗಲಿಗೆ ಕುಂತಂತವನ ಎಬ್ಬಿಸಿ ಕಳ್ಸಿರಂದ್ರ ನಿಮ್ಮ ಧರ್ಮ ಎಲ್ಲಿ ಹೋಯ್ತು ಹೇಳ್ರಂದಿನ.
ಹೌದು.
ಅಚ್ಚಿ ಕಡೆನವ್ರು ಹೇಳಿದ್ರು ಅವ್ರು, ಏ ನಮ್ಮ ಧರ್ಮ ಎಬ್ಬಿಸಿ ಐತಿ, ಧರ್ಮ ಎಬ್ಬಿಸಿಲತ್ತ ಮನುಷ್ಯರ ಎಬ್ಬಿಸಿ ಕಳಿಸಿದ್ರತ್ತ.
ಏನಂತ್ರಿಪ್ಪ? ಹ್ಞೂ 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 ಹ್ಞೂ.
ಒಂದ್ ಮಾತು ಹೇಳ್ದ ತಮ್ಮ, ಈ ಸಿರುಕನಳ್ಳಿ ಮ್ಯಾಳ ಹೆಂಗಂದ್ರ
ಹೌದ್. ಅವ್ರ ಮನುಷ್ಯರ ಧರ್ಮಲೇ ನಡೆದವ್ರ ಮನುಷ್ಯರೇ ಇರ್ಬೇಕಲ್ಲ ಅವರು.
ಮನುಷ್ಯರೇ ಇರ್ಬೇಕಲ್ಲ ಅವ್ರದು.
ಹಾ.
ಅದನ್ನ ಎಲ್ಲರಿಗೂ ಗೊತ್ತ, ಧರ್ಮ ಎಬ್ಬಿಸಿ ಕಳಿಸಿಲ್ಲ, ಮನುಷ್ಯರೇ ಎಬ್ಬಿಸಿ ಕಳ್ಸ್ಯಾರ.
ಹೌದ.
ಎಬ್ಬಿಸಿ ಕಳ್ಸಿರಿ ಅಂದ್ರ ನಿಮ್ಮ ಧರ್ಮ ಎಲ್ಲಿ ಹೋಯ್ತು ಇಟ್ಟೆ.
ಹೌದಾ?
ಮತ್ತೊಂದು ಮಾತು ತಮ್ಮ ಹೆಂಗಂದ್ರ, ಏ ಮಾತು ಹೇಳಿದ್ರ ಆ ಹೆಂಗ ಹೇಳ್ಬೇಕಂದ್ರ ಎಲ್ಲರಿಗೆ ಮನ ಮುಟ್ಟುವಂಗ ಮಾತು ಹೇಳ್ಬೇಕಾಗ್ಯದ, ಮನ ಮುಟ್ಟುವಂಗ ಹೇಳ್ಬೇಕಾಗ್ಯದ.
ಏನ್ರಿಪ್ಪ? ಹೆಂಗ್ರಿಪ್ಪ? ಹಾ. ಹೌದ್.
ತಮ್ಮ ಸಿರುಕನಳ್ಳಿ ಮ್ಯಾಳ ಹೆಂಗಂದ್ರ ಇದು ಬಿಲ್ಡಪ್ ಕೊಡು ಮ್ಯಾಳಲ್ಲ, ಏನೋ
ಹೆಂಗ್ರಿಪ್ಪ? ಹೌದು. ಬಿಲ್ಡಪ್ ಪೋಸ್ ಕೊಡು ಮ್ಯಾಳಲ್ಲ.
ಬಿಲ್ಡಪ್ ಕೊಡು ಮ್ಯಾಳಲ್ಲ, ಎಟ್ಟ ಕಡಿತದ ಅಟ್ಟೆ ತುರ್ಸ್ಬೇಕಾಗ್ತದ.
ಹೌದ್. ಹೌದು, ಸಿಕ್ಕಲ್ಲೆಲ್ಲ ಕೆರೆದ್ರ ಬಾಳ ಇದಾಗ್ತದ.
ಏನಾಗುತ್ತದ?
ಅದ ಮುಂದಿನ ಸಂಧಿಗೆ ಹೇಳಿ ನೀವು.
ಹಂಗಾಗತ್ತದ.
ಹಾ.
ಹೆಂಗಪ್ಪ ಅಂದ್ರ ಹಾಕಿದಂಗ ಸ್ಕೆಚ್ ಹೆಡದಂಗ ಕ್ಯಾಚ, ಹಾಕಿದಂಗ ಸ್ಕೆಚ್ ಹೆಡದಂಗ ಕ್ಯಾಚ, ನಡೆದಂಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್.
ಹಾ ಹಾ. ಹೌದಾ? ಹಾ ಹಾ. ಹೌದಾ?
ಇದು ಸಿರುಕನಳ್ಳಿ ಸಕ್ಕುಬೈ ಬ್ಯಾಚದ ತಮ್ಮ.
ಹೌದಾ?
ಇದು ಚೋಟ ಮೆಣಸಿಕಾಯಿ ಐತಿ ಕರೆ, ಆದ್ರ ಖಾರ ಬಾಳ ಅದ, ಹೌದಿಲ್ಲ?
ಹಾ ಹಾ. ಹೌದ್. ಹಾ ಹಾ.
ಆ ವಿಷಯ ಹೆಂಗ ತಮ್ಮ, ಬಹಳ ಮಾರ್ಮಿಕವಾಗಿ ಹೆಚ್ಚು ಕಡೆ ಮಾತುಗಳನ್ನು ಹೇಳ್ಕೊತ ಬಂದ್ರು.
ಹೆಂಗ್ರಿಪ್ಪ? ಹೌದ್.
ಪಂಚಪಾಂಡ್ರ ಬಗ್ಗೆ ಹೇಳಿದ್ರು, ಕೌರವ್ರ ಬಗ್ಗೆ ಹೇಳಿದ್ರು, ಹೌದಿಲ್ಲ?
ಹಾ ಹಾ. ಹೌದ್.
ಆ ನಮಗ ವಿಷಯ ದಾನ ಅಂತಕ್ಕಂಥದ್ದು ನಮಗದ, ದಾನ ಬೆಳೆಸ್ಬೇಕಾಗ್ಯದ, ಹೌದಿಲ್ಲ?
ಹೌದ. ಹೌದ್. ಹೌದ್.
ಅವ್ರ ಧರ್ಮ ಹಿಡ್ಕೊಂಡಾರ, ಆ ದಾನದೊಳಗ ಅನ್ನದಾನನ್ನ ಬೆಳೆಸ್ಬೇಕಾಗ್ಯದ.
ಹಾ ಹಾ. ಹೌದಾ?
ಹೌದಿಲ್ಲ?
ಹೌದ್.
ಅನ್ನದ ಹಣನ ನಾವು ಬೆಳೆಸಬೇಕಾಗ್ಯದ, ಅವ್ರ ಧರ್ಮ ಬೆಳೆಸಬೇಕಾಗ್ಯದ.
ಹೌದ್. ಹೌದ್.
ಹೌದಿಲ್ಲ?
ಹೌದ್.
ಇವ್ರಿಗೆ ಇಲ್ಲೊಂದು ಮಾತು ಕೇಳೋದದ.
ಏನ್ರಿಪ್ಪ?
ಆ ಅವ್ರೊಂದು ಮಾತು ಏನ ಮಾತಾಡಿದ್ರು ಧರ್ಮದ ಬಗ್ಗೆ?
ಹೌದ್.
ಏನು?
ಏನ್ರಿಪ್ಪ?
ಅನುಶೀಯ ದೇವಿ, ಅತ್ರಿ ಋಷಿ ಹೆಂಡತಿ ಅನುಶೀಯ ದೇವಿ.
ಆಹಾ. ಹೌದು.
ಅನುಶೀಯ ದೇವಿಯ ಪತಿವ್ರತ ಧರ್ಮ ಜಗತ್ತಿನಾಗ ಶ್ರುತಿ ಸಾರ್ತಿತ್ತು.
ಹಾ ಹಾ.
ಹೌದಿಲ್ಲ?
ಹೌದ್.
ಆ ಧರ್ಮ ಶ್ರುತಿ ಸಾರುದನ್ನ ನೋಡಿ ಯಾವ ದೇವಾಣ ದೇವತೆ ಆಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಆಕಿನ ಮನೆಗೆ ಬಂದಾರ, ದಾನ ಬೇಡ್ಯಾರ.
ಹೌದ್. ಹೌದಾ? ಹೌದ್.
ಆ ಆ ಧರ್ಮವಂತಿ ಮನೆಯ ಮನೆಯೊಳಗ ಕೂಸಾಗಿ ಬಿದ್ದಾರ.
ಹೌದ್.
ಹೌದಿಲ್ಲ?
ಹೌದಾ?
ಇದು ನಮ್ಮ ಧರ್ಮದಿಂದ ಆಗಿರ್ತಕ್ಕಂಥ ಪವಾಡ ಅಂತ ಹೇಳಿದ್ರು.
ಆಹಾ.
ಇಲ್ಲೊಂದು ಮಾತು ಸರಜು, ಯಾಕಪ್ಪ ಅಂದ್ರ ಆಚೆ ಕಡೆ ಮೇಳದವ್ರಿಗೆ, ಆಚೆ ಕಡೆ ಮೇಳದವ್ರು ಇಲ್ಲೊಂದು ಮಾತು ಏನ ಕೇಳೋದಪ್ಪ ಅಂದ್ರ, ಇವ್ರು ಧರ್ಮವಂತರಂತ ಭಾಳ ಹೇಳಕತ್ತಾರ.
ಅಚ್ಚಿ ಕಡೆ ಅವ್ರಿಗೆ ಏನ್ರಿಪ್ಪ? ಆಹಾ.
ಯಾರು? ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ.
ಹೌದು, ಅಹಲ್ಯ ದೇವಿ.
ಯಾರು?
ಗಹ ಅಹಲ್ಯ ದೇವಿ.
ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ ಇಂದ್ರನ ಜೋಡಿ ಭೋಗ ಕೂಡಿದಳು.
ಹೌದ್. ಹೌದಾ?
ಆಕಿ ಪತಿವ್ರತ ಧರ್ಮದ ಹೆಣ್ಣು ಮಗಳು.
ಹೌದ್.
ಇಂದ್ರನ ಜೋಡಿ ಭೋಗ ಕೂಡಿ ಆಕಿ ಕಲ್ಲಾಗಿ ಬಿದ್ದಾಳೆ. ಯಾರು? ಅಹಲ್ಯಾದೇವಿ.
ಹೌದಾ?
ಮತ್ತ ಈಗ ನಿಮ್ಮ ಧರ್ಮ ಪತಿವ್ರತ ಧರ್ಮ ಎಲ್ಲಿ ಹೋಗಿತ್ತು ಹೇಳ ಮುಂದಿನ ಸಂದಿಗೆ.
ಎಲ್ಲಿ ಹೋಗಿತ್ತು?
ನಿಮಗ ಅಗಳೇ ಮಾತನು ನಾ ಇದನ್ನ ಕೇಳಿನಿ.
ಹಾ.
ಅಲ್ಲಿ ಊಟಕ್ಕೂ ಕೂಡಿ ಕುಂತಿರುವಂತ ಸಂದರ್ಭದಾಗ ಎಬ್ಬಿಸಿ ಕಳಿಸಿರಿ, ಎಲ್ಲಿ ಹೋಗಿತ್ತು ನಿಮ್ಮ ಧರ್ಮ ಅಂದಿನಿ.
ಹೌದ್.
ಧರ್ಮ ಎಬ್ಬಿಸಿ ಕಳಿಸೈತಿ ಅಂದಿಲ್ಲ, ನಾ ತಲೆಯಾಗಿಟ್ಟುಕೋರ ಮೊದಲ.
ಹೌದಾ?
ಮಾತ ಏನ ಮಾತಾಡ್ತಾರ, ಎಲ್ಲಿ ಹೋಗಿ ಬಿಡ್ತಾರ, ನಾವ್ ಏನ ದೃಷ್ಟಾಂತ ಹೇಳಕತ್ತೇವು, ಅವ್ರೇನ ಮಾತಾಡ್ಲಕತ್ತಾರ ತಿಳ್ಕೊಂಡ ಮಾತಾಡೋದದ.
ಹೌದ್. ಹಾ ಹಾ. ಹೌದ್.
ನಾನೇ ಶಾಣೆ ಅಂತ ಹೇಳೋದಿಲ್ಲ ಇಲ್ಲಿ.
ಹೌದಾ?
ಹೌದಿಲ್ಲ?
ಹೌದ್.
ಇವತ್ತು ಬಸ್ತುವಾಡ ಗ್ರಾಮಕ್ಕ ನಾ ಬಂದೇನಪ್ಪ ಅಂದ್ರ ಈ ಊರೊಳಗೆ ಎಲ್ಲರ್ಕಿನ್ನ ಸಣ್ಣ ಕೂಸು ನಾ ಆಗಿದ್ದೀನಿ.
ಹಾ. ಹೌದ್.
ಹೌದಿಲ್ಲ?
ಹೌದು.
ಸಣ್ಣವರಾಗೆ ಇರ್ಬೇಕ.
ಹಾ ಹಾ.
ಅದಕ್ಕ ಆ ಅಹಲ್ಯಾದೇವಿ ಕಲ್ಲಾಗಿ ಬಿದ್ದಾಳ.
ಹೌದು.
ಹೌದಿಲ್ಲ?
ಹೌದ್.
ಆ ಅವಾಗ ನಿಮ್ಮ ಧರ್ಮ ಎಲ್ಲಿ ಹೋಗಿತ್ತು? ಇದು ಇದು ಒಂದು.
ಎಲ್ಲಿ ಹೋಗಿತ್ತು? ಇದು ಒಂದು.
ಇನ್ನೊಂದು ಮಾತು ಅವ್ರು ಹೇಳಿದ್ರು.
ಏನ್ರಿಪ್ಪ?
ಯಾವ ನಿಮ್ಮ ಸತ್ಯ ಹರಿಶ್ಚಂದ್ರ?
ಸತ್ಯ ಹರಿಶ್ಚಂದ್ರ.
ಯಾರು?
ಸತ್ಯ ಹರಿಶ್ಚಂದ್ರ.
ಸತ್ಯ ಹರಿಶ್ಚಂದ್ರ ಎಲ್ಲಾನು ದಾನ ಮಾಡ್ಯಾನ.
ಹೌದ್.
ಹೌದಿಲ್ಲ?
ಆಹಾ.
ಆ ಕನಸಿನಾಗ ಬಂದು ವಿಶ್ವಾಮಿತ್ರ ರಾಜ ಕೇಳಿದ, ರಾಜ ಕೊಟ್ಟ, ಎಲ್ಲ ಹೋಗಿ ಲಾಸ್ಟಿಗೆ ಸುಡುಗಾಡ ಕಾಯಕ್ ಹಚ್ಚಿತ್ತು ನಿಮ್ಮ ಧರ್ಮ.
ಹೌದು. ಹೌದ್. ಹೌದಾ?
ದಾನ ಖರೆ ಅದ ನಿಮ್ಮ ಮಾತ.
ಹಾ.
ದಾನ ಸುಡುಗಾಡ ಕಾಯಕ್ ಹಚ್ಚಿದ್ದು ಖರೆ ಅದ.
ಕರೆ ಅದ.
ಆದ್ರ ಕೊನೆಯ ಸಂದರ್ಭದೊಳಗ ಅವ ದಾನ ಮಾಡ ತಿಳ್ಕೊಂಡ ಸಾಕ್ಷಾತ್ ಪರಮಾತ್ಮ ಧರಣಿಗಿಳಿದು ಬಂದಾನ.
ಆಹಾ. ಹೌದ್. ತಿಳ್ಕೊಂಡು
ಅವನು ಹೋಗಿರುವಂತ ಎಲ್ಲಾ ರಾಜ್ಯಕ್ಕಿನ ಹೊಳ್ಳಿ ಕೊಟ್ಟಾನ.
ಹೌದಾ?
ಸತ್ಯ ಹರಿಶ್ಚಂದ್ರ ರಾಜ್ಯಭಾರ ಮಾಡ್ಯಾನ ಹೊಳ್ಳಿ ದಾನ.
ಹೌದ್.
ಅವ್ ದಾನ ಮಾಡಿದ್ರಿಂದ ಏನಾಗ್ಯದ?
ಏನ್ರಿಪ್ಪ?
ಸಾಕ್ಷಾತ್ ಭಗವಂತ ಅವನಿಗೆ ಭೇಟಿಯಾಗ್ಯಾನ.
ಹೌದ್ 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 ಹೌದ್.
ಹೌದಿಲ್ಲ?
ಹೌದ್.
ಮಾತು ಹೇಳಬೇಕರೆ ಸತ್ಯಕ್ಕ ಸಮೀಪ ಇರ್ಬೇಕ,
ಹೌದು, ಸತ್ಯದ ತಲೆ ಮೇಲೆ ಹೊಡೆದಂಗ ಇರ್ಬೇಕು.
ಹೊಡೆದಂಗಾಗಿರ್ಬೇಕ.
ಹೌದ್.
ಆ ಇನ್ನೊಂದು ಮಾತು ಬಹಳ ಚಂದ ಹೇಳಿದ್ರು ಅವ್ರು, ಪಾಂಡವರು ಧರ್ಮದವರು, ಕೌರವರು ಅಧರ್ಮದವರು.
ಹಾ ಹಾ. ಹೌದ್.
ಎಲ್ಲರೂ ಕೇಳಿರಿ, ಪಾಂಡವರು ಧರ್ಮದವರು, ಕೌರವರು ಅಧರ್ಮದವರು ಅಂತ ಹೇಳಿದ್ರು ಅವರು.
ಆಹಾ.
ನಿಮಗೊಂದು ಮಾತು ನಾ ಕೇಳ್ತೇನ, ಕೌರವರು ಅಧರ್ಮದವ್ರು ಇದ್ರಪ್ಪ ಅಂದ್ರ ಆ ದುರ್ ಯಾರಪ್ಪ ಅಂದ್ರ ಧರ್ಮರಾಜ.
ಏನ್ರಿಪ್ಪ? ಆಹಾ. ಹೌದ್.
ಧರ್ಮರಾಜಗ ಆ ಅವ ಯಾಕಪ್ಪ ಅಂದ್ರ ಕೌರವರೊಳಗ ನೂರ ಒಂದ್ ಮಂದಿ, ಪಾಂಡವ್ರ ಐದು ಮಂದಿ.
ಹೌದ್ ಹೌದು.
ಧರ್ಮರಾಜ ಏನ್ ಮಾಡ್ತಿದ್ದ? ಬಹಳ ಧರ್ಮದಿಂದ ನಡೀತಿದ್ದ, ಹೌದಿಲ್ಲ?
ಹೌದ್. ಹೌದ್.
ಆ ಧರ್ಮದಿಂದ ನಡೆಯುವಂತ ಧರ್ಮರಾಜಿಗ,
ಹಾ ಹಾ.
ಧರ್ಮದಿಂದ ನಡೆಯುವಂತ ಧರ್ಮರಾಜಗ ಯಾಕ ನರಕ ದರ್ಶನ ಆಯ್ತು?
ಹೌದಾ? ಧರ್ಮದಿಂದ ನಡೆಯುವ ಧರ್ಮರಾಜಗ
ಏನ್ ಮಾಡಿದವ?
ಏನು?
ಯಾವ ಆ ಧರ್ಮರಿಂದ ಎಟ್ಟ ಎಂತ ಆ ಇವತ್ತಿನ ದಿನ ಧರ್ಮ ಹೆಸರುವಾಸಿ ಆಗ್ಯಾನ. ಹೆಂಗ ಧರ್ಮದೊಳಗ ಧರ್ಮರಾಜ ಅಂತ ಹೆಸರುವಾಸಿ ಆದಂತ ಅಂತವನಿಗೆ ನರಕ ಆ ನರಕ ಪ್ರಾಪ್ತಿ ಆಯ್ತು, ಅವನಿಗೆ ನರಕ ದರ್ಶನ ಪ್ರಾಪ್ತಿ ಆಯ್ತು.
ಹೆಂಗ್ರಿಪ್ಪ? ಆಹಾ.
ಯಾಕಾಯ್ತು?
ಯಾಕಾಯ್ತು?
ಬಹಳ ಧರ್ಮವಂತ ಇದ್ದವ, ಹೌದಿಲ್ಲ?
ಹೌದ್. ಹೌದ್.
ಮಾತ ವಿಚಾರ ಮಾಡಿ ಮಾತಾಡಬೇಕು.
ಹೌದಾ?
ಏನು ತಿಳ್ಕೊಂಡ್ರಂದ್ರ ಇದೇನು ಸಣ್ಣ ಹುಡುಗ್ಯದ ಮಾತಾಡಕ ಮಾ ನನ್ನಂಗೇನ ಮಾತಾಡ್ತದ ತಿಳ್ಕೊಂಡಿರ್ಬೇಕ.
ಆಹಾ. ಹಾ.
ಮತ್ತ ಇದು ಆಚಿ ಕಡೆ ಮಾಡೋರ್ ನೀವು ತಿಳ್ಕೊಬೇಡ್ರಿ.
ಹೌದಾ?
ನಾ ಮಾತಾಡೋ ಮಾತ ನಿಮಗೇನಿಲ್ಲ, ಮಾತಿಗೆ ಮಾತಿಗೆ ಜಗಳ, ನಿಮ್ಮ ಜೋಡಿ ನಾನು ವಾದಿಲ್ಲ, ಹೌದಿಲ್ಲ?
ಹೌದ್. ಹೌದ್. ಹೌದಾ? ಹೌದ್.
ಆ ಇನ್ನು ತಮ್ಮ ದಾನ ಅಂತಕ್ಕಂಥದ್ದು ಹೆಂಗ ಶ್ರೇಷ್ಠ ಅದ?
ಏನ್ರಿ? ಹೌದಾ? ದಾನ ಅನ್ನೋದು ಹೆಂಗ್ ಶ್ರೇಷ್ಠ ಅದ?
ದಾನ ಅಂತಕ್ಕಂಥದ್ದು ಹೆಂಗ ಶ್ರೇಷ್ಠ ಅನ್ನೋಕಿನ ಮುಂಚಿತವಾಗಿ ಒಂದೆರಡು ಮಾತು ಹೇಳೋದ ದಾನದ ಬಗ್ಗೆ.
ಏನ್ರಿಪ್ಪ ಎರಡು ಮಾತ?
ಆ ಒಬ್ಬಕ್ಕೆ ಹೆಣ್ಣು ಮಗಳು ಯಾರು? ನಿಂಗಮ್ಮ ಅಂತ ಆಕಿನ ಹೆಸರು.
ಹೌದು, ನಿಂಗಮ್ಮ.
ನಿಂಗಮ್ಮ ಅಂತ ಆಕಿನ ಹೆಸರ.
ಆಹಾ.
ದಾನ ಮಾಡಿ ದಾನೇಶ್ವರ ಅನ್ಸಿಕೊಂಡ್ಲ.
ಹೌದಾ?
ಈ ಸದ್ಯ ಆ ಇಂಥ ಕಲಿಯುಗದೊಳಗ ಗುಡ್ಡಾಪುರ ದಾನಮ್ಮನ ಹೆಸರು ಉಳ್ದದೆ. ಎಲ್ಲಿ ದಾನ ಮಾಡಿ ಆಕಿನ ಹೆಸರು ನಿಂಗಮ್ಮ ಇದ್ರು ಕೂಡ ದಾನ ಮಾಡಿ ದಾನೇಶ್ವರಿ ಅನ್ಸಿಕೊಂಡಾಳ, ಹೌದಿಲ್ಲ?
ಹೌದ್. ಹೌದಾ? ಹೌದ್.
ಹಂಗ ಇದೇ ಬಂಡಿಗಣಿ ಅಪ್ಪಾಜಿ ಬೆಳಗಾವಿ ಜಿಲ್ಲಾ, ನಮ್ಮ ಬೆಳಗಾವಿ ಜಿಲ್ಲಾದಾಗ ಎಲ್ಲರಿಗೂ ಗೊತ್ತಿರುವಂತ ಮಾತ.
ಹಾ ಹಾ.
ಬೆಳಗಾವಿ ಜಿಲ್ಲಾದಾಗ ಬಂಡಿಗಣಿ ಅಪ್ಪಾಜಿ ಅಂತಕ್ಕಂಥವ್ರು ಅನ್ನ ದಾನ ಮಾಡಿ ದಾನೇಶ್ವರ ಅಂತ ಬಿರುದು ಪಡೆದಾರ.
ಹೌದಾ?
ಇದು ಎದರಿಂದ?
ಎದರಿಂದ್ರಿಪ್ಪ?
ದಾನದಿಂದ,
ದಾನ ಮಾಡೋದ್ರಿಂದ.
ದಾನ ಮಾಡೋದ್ರಿಂದ.
ಹೌದ್. ಬಾಗಲಕೋಟೆ ಜಿಲ್ಲಾ.
ಮತ್ತೆ ಚೇಂಜ್ ಆಗಿರ್ಬೇಕು ಬೆಳಗಾವಿ ಜಿಲ್ಲೆ.
ಹೌದ್, ಬಾಗಲಕೋಟೆ ಜಿಲ್ಲಾ ರಬಕೈಬನಟ್ಟಿ ತಾಲೂಕು ಬಂಡಿಗಣಿ.
ಹಾ, ಬಂಡಿಗಣಿ ಅಂತಕ್ಕಂಥ ಗ್ರಾಮದೊಳಗಿರ್ತಕ್ಕಂಥ ಅಪ್ಪಾಜಿಯವರ ಅನ್ನ ದಾನೇಶ್ವರ ಅಂತೇಳಿ ಹೆಸರು ಪಡ್ಕೊಂಡ್ರ ಎದರಿಂದ?
ಹೌದಾ?
ದಾನದಿಂದ.
ದಾನದಿಂದ.
ಇನ್ನು ಕರ್ಣ, ಕರ್ಣ ಕವಚ ಕುಂಡಲಗಳನ್ನ ದಾನ ಮಾಡಿ ದಾನ ಶೂರ ಕರ್ಣ ಅನ್ಸಿಕೊಂಡಾನ.
ಹಾ ಹಾ ಹೌದ್ ಹೌದಾ?
ಇದು ಏನ್ ಮಾಡಿ ಪಡ್ಕೊಂಡಾನ?
ಇದು ದಾನ ಮಾಡಿ ಪಡ್ಕೊಂಡಾನ.
ದಾನ ಮಾಡಿ ಪಡ್ಕೊಂಡಾನ.
ಹೌದ್.
ಆ ನಾವು ಅನ್ನದಾನ ಅಷ್ಟೇ ಮಾತಾಡಬೇಕಾಗಿತ್ತು. ಯಾಕೆ ಮಾತಾಡಕತ್ತೀವಿ ಅಂದ್ರ ಅವ್ರು ಎಲ್ಲಾ ಮಾತಾಡಕತ್ತಾರ, ನಾವು ಮಾತಾಡಬೇಕಾಗ್ಯದ.
ನಾವು ದಾನ ಬಗ್ಗೆ ಏನ್ ಬೇಕಾದ್ ಮಾತಾಡೋದು.
ಎಲ್ಲಾ ದಾನಗಳು ಶ್ರೇಷ್ಠವಾದವಿ ಅದಾವು, ಹೌದಿಲ್ಲ?
ಹಾ ಹೌದ್.
ಆ ಇವತ್ತಿನ ದಿನ ಅನ್ನದಾನನೇ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಒಂದ್ ಮಾತು ಹೇಳುದದ.
ಆಹಾ ಹೆಂಗ್ರಿಪ್ಪ?
ಹೆಂಗಂದ್ರ ಕಲ್ಯಾಣ ಪಟ್ಟಣದೊಳಗ
ಕಲ್ಯಾಣ ಪಟ್ಟಣದೊಳಗ ಏನ್ರಿಪ್ಪ?
ಏನಾಗಿತ್ತು? ಒಂದು ದಿನ ಡೊಳಾರ ಕಕ್ಕರ ಕಕ್ಕಯ್ಯನ ಮನಿಯೊಳಗ ಎಲ್ಲಾ ಶರಣರಿಗೆ ಆ ಅನ್ನ ದಾಸೋಹ ಇಟ್ಟಿದ್ರು, ಹೌದಿಲ್ಲ?
ಹಾ ಹೌದಾ? ಹೌದ್.
ಅನ್ನ ದಾಸೋಹ ಇಟ್ಟಿದ್ರು.
ಆಹಾ
ಅಕ್ಕ ಮಾದೇವಿ ಹಾಯ್ದು ಬರುವಂತ ಸಂದರ್ಭದಾಗ ಡೋಳಾರ ಕಕ್ಕಯ್ಯನ ಮನೆಯ ಆ ಮುಸುರಿ ಹರಿದು ಬರ್ತಿತ್ತು.
ಹೌದ್.
ಎಲ್ಲಿ?
ಎಲ್ರಿಪ್ಪ?
ಹಚ್ಚಲು ಮೋರಿಯಿಂದ ಆ ಶರಣರು ಉಂಡಿರ್ತಕ್ಕಂಥ ಅನ್ನದ ಮುಸುರಿ ಅಳ ಹರಿದು ಬರ್ತಿತ್ತು.
ಹೌದಾ?
ಆ ಅನ್ನದ ಅಗಳನ್ನ ತಗೊಂಡು ಅಕ್ಕ ಮಾದೇವಿ ಶರಣರ ಅನ್ನದ ಅಗಳ ಉಂಡಿರ್ತಕ್ಕಂಥ ಅನ್ನದ ಅಗಳನ್ನು ಸೇವನೆ ಮಾಡಿದಳು, ಹೌದಿಲ್ಲ?
ಹೌದ್. ಹೌದಾ?
ಆವಾಗ ಅಕ್ಕ ಮಾದೇವಿ ಗರ್ಭಿಣಿ ಆದಳು,
ಹೌದಾ?
ಹೌದಿಲ್ಲ?
ಹೌದ್.
ಆವಾಗ ಕಲ್ಯಾಣ ಪಟ್ಟಣ ತುಂಬಾ ಸುದ್ದಿ ಆಯ್ತು.
ಸುದ್ದಿ ಆಯ್ತು.
ಏನತ್ತ?
ಏನ್ರಿಪ್ಪ?
ಆ ಬಸವಣ್ಣನ ತಂಗಿ ಅಕ್ಕ ಮಾದೇವಿ ಗರ್ಭಿಣಿ ಆಗ್ಯಾಳ, ಯಾರ್ ಯಾರಿಗೇನ್ ಮಾಡ್ಯಾಳ ಗೊತ್ತಿಲ್ಲ, ಯಾರಿಗೆ ಶರಗ್ ಹಾಸ್ಯಾಳ ಗೊತ್ತಿಲ್ಲ, ಬಹಳ ಅಪಪ್ರಚಾರ ಮಾಡಕತ್ರು
ಗೊತ್ತಿಲ್ಲ. ಹೌದಾ?
ಅಕ್ಕನಾಗಮ್ಮ.
ಹೌದ್.
ಆ ಅವ ಅಂತ ಸಂದರ್ಭದೊಳಗ ಸಾರಿ ಅಕ್ಕನಾಗಮ್ಮ ಅಕ್ಕನಾಗಮ್ಮ ಅನ್ನದಗಳನ್ನು ಸೇವನೆ ಮಾಡಿ ಗರ್ಭ ಗರ್ಭಧಾರಣೆ ಮಾಡಿದ್ರು.
ಆಹಾ ಹೌದು.
ಅವಾಗ ಏನಾಯ್ತು?
ಏನ್ರಿಪ್ಪ?
ಕಲ್ಯಾಣ ಪಟ್ಟಣ ತುಂಬಾ ಸುದ್ದಿ ಆಯ್ತು.
ಸುದ್ದಿ ಆಯ್ತು.
ಅವಾಗ ಬಸವಣ್ಣವ್ರಿಗೆ ಅಂದ್ರವ್ರು, ನಿಮ್ಮ ತಂಗಿ ಗರ್ಭಿಣಿ ಆಗ್ಯಾಳ, ಯಾರಿಗೆ ಶರಗ್ ಹಾಸ್ಯಾಳ, ಏನ್ ಮಾಡ್ಯಾಳ ಕೇಳಂತಕ್ಕಂಥ ಮಾತು ಹೇಳಿದಾಗ ಸಭೆ ನಿರುತ್ತ ತಮ್ಮ.
ಹಾ ಹಾ ಹೌದ್. ಹಾ ಹಾ
ಸಿಂಹಾಸನದ ಮ್ಯಾಗ ಯಾರು ಕೂತಿದ್ರು? ಅಲ್ಲಮ ಪ್ರಭುಗಳು ಕೂತಿದ್ರು.
ಗೊತ್ತಿದ್ರು.
ಆ ಎಲ್ಲಾ ಸಭೆ ಸೇರಿತ್ತು. ಅಕ್ಕ ನಾಗಕ್ಕ ನಾಗಮ್ಮ ಕೇಳ್ತಾರ ಅವರು, ಮತ್ತ ನೀ ಗರ್ಭಧಾರಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾರ ಕಾರಣದವರು ಅಂತಕ್ಕಂಥ ಮಾತು ಕೇಳಿದಾಗ ಅಕ್ಕ ನಾಗಮ್ಮ ಹೇಳಿದ್ರು.
ಏನಂತ್ರಿಪ್ಪ? ಆಹಾ ಏನಂತ ಹೇಳಿದಳು?
ಏನಂತ ಹೇಳಿದ್ರು?
ಆಹಾ
ನಾ ಯಾರಿಗೂ ಶರಗ್ ಹಾಸಿಲ್ಲ, ನಾ ಯಾರಿಗೂ ಹಾದ್ರ ಮಾಡಿಲ್ಲ, ಹೌದಿಲ್ಲ?
ಹೌದಾ? ಹೌದ್.
ನಿಮಗ ಸತ್ಯ ಗೊತ್ತಾಗಬೇಕಾದ್ರೆ ಹೊಟ್ಯಾಗಿರುವಂತ ಖುಷಿಗೆ ಮಾತು ಕೇಳ್ರಿ ಅಂದ್ರ ಅವ್ರು.
ಹೌದಾ?
ಹೊಟ್ಯಾಗಿರುವಂತ ಪಿಂಡಕ್ಕೆ ಬಂದು ಕೇಳ್ತಾರೆ ಯಾರು? ಅಲ್ಲಮ ಪ್ರಭುಗಳು.
ಹೌದ್.
ಏನಂತ ಕೇಳಿದ್ರು?
ಏನ್ರಿಪ್ಪ?
ಅಲ್ಲ, ನೀನು ಹುಟ್ಟಿ ಬರ್ಬೇಕಾದ್ರ ಅಕ್ಕ ನಾಗಮ್ಮನ ಹೊಟ್ಯಾಗ ನೀ ಹುಟ್ಟಿ ಬರ್ಬೇಕಾದ್ರ ನಿನಗ ಯಾರ ಕಾರಣದಾರ, ನಿಮ್ಮ ತಂದೆ ಯಾರಂತಕ್ಕಂಥ ಮಾತು ಕೇಳಿದಾಗ ಹೊಟ್ಯಾಗಿರುವಂತ ಕೂಸು ಹೇಳ್ತದ, ನಮ್ಮವ್ವ ಬಹಳ ಪತಿವ್ರತ ಹೆಣ್ಮಗಳದಾಳ, ಆಕೆ ಯಾರಿಗೂ ಶರಗ್ ಹಾಸಿಲ್ಲ, ಯಾರಿಗೂ ಹದ್ರ ಮಾಡಿಲ್ಲ.
ಹಾ ಹಾ ಹೌದ್. ಹೌದಾ? ಏನಂತ್ರಿಪ್ಪ? ಅದಾಳ. ಹೌದಾ?
ಡೋರ ಕಕ್ಕೈನ ಮನಿಯೊಳಗ ಆ ಶರಣರ ಊಟ ಮಾಡಿರ್ತಕ್ಕಂಥ ಅನ್ನದ ಅಗಳನ್ನ ಸ್ವೀಕಾರ ಮಾಡ್ಯಾಳ.
ಹೌದ್.
ಆ ಅನ್ನದ ಅಗಳಿಂದ ಹುಟ್ಟಿ ಬರಕತ್ತಿ ನಾನೇ ಚನ್ನ ಬಸವಣ್ಣ ಅಂತಕ್ಕಂಥ ಮಾತು ಹೊಟ್ಟಾಗಿರೋ ಕೂಸು ನೋಡೋದದ.
ಹೌದಾ? ಹೌದಾ?
ಆವಾಗ ಆ ಚನ್ನ ಬಸವಣ್ಣ ಒಂದು ಮಾತು ಶಾಪ ಕೊಡ್ತಾನಲ್ಲಿ ಕಲ್ಯಾಣ ಪಟ್ಟಣದಾಗ.
ಏನಂತ್ರಿಪ್ಪ?
ಏನತ್ತ?
ಆಹಾ.
ಆ ನಮ್ಮವ್ಗ ನೀವು ಎಲ್ಲಾರು ಕೂಡಿ ಯಾವಾಗ ಅವಮಾನ ಮಾಡಿರಪ್ಪ ಅಂದ್ರೆ ಇಂಥ ತುಂಬಿದ ಸಭೆಯೊಳಗ ನೀವು ಎಲ್ಲಾರು ಕೂಡಿ ಅಕ್ಕ ನಾಗಮ್ಮ ನಮ್ಮವ್ಗ ಅವಮಾನ ಮಾಡಿರಂದ್ರ ಈ ಕಲ್ಯಾಣ ಪಟ್ಟಣ ಹೋಗಿ ಕಟಕರ ಓಣ್ಯಾಗ ಉಳಿದತ್ತ ಶಾಪ ಕೊಟ್ಟನೆ.
ಆಹಾ. ಹೌದ್.
ಸದ್ಯ ಕಲ್ಯಾಣ ಪಟ್ಟಣ ಕಟಕರ ಓಣ್ಯಾಗ ಉಳ್ದದ.
ಹೌದಾ?
ಇದು ನಮ್ಮ ಅನ್ನದ ಅಗಳಿಂದ ಹುಟ್ಟಿ ಬಂದಿರತಕ್ಕಂಥ ಪವಾಡ ಆಗಿರ್ತಕ್ಕಂಥ ಪವಾಡದ ಅನ್ನದಿಂದ.
ಹೌದ್. ಹೌದ್ ಹೌದು.
ಹೌದಿಲ್ಲ?
ಹೌದ್.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ದಾನ ಧರ್ಮದೊಳಗ ಧರ್ಮದ ಬಗ್ಗೆ ಅದ್ರ ಮಾತಾಡಕ್ ಹೋದ್ರ ಬಹಳ ಬರ್ತಾವ ತಮ್ಮ.
ಆಹಾ.
ಹೌದಿಲ್ಲ?
ಹೌದ್.
ಅದಕ್ಕ ಜಗತ್ತಿನೊಳಗ ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದು.
ಹೌದ್.
ಹೌದಿಲ್ಲ?
ಹೌದ್.
ಬಹಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಚಾಲನ ಹಾಡಿ ಆ ಮಹಾಮಂಗಲ ಮಾಡಕ ಅನುಮತಿ ಮಾಡಿಕೊಡ್ಬೇಕಂತೇಳಿ ವಿನಂತಿಸಿಕೊಂಡ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಕೊರೋಣ.
ಹಾ ಹಾ. ಹಾಡಿ ಹೌದ್. ಹಾ ಹಾ. ಹೌದ್ ಹೌದ್ರಿಪ್ಪ. ಏ ಕರಿಮೇರಿ ಶಂಕರವ, ಸುಳ್ಳ ಯಾಕೆ ತಲಿ ತಿನ್ನಾಕತ್ತಿ? ಮತ್ ನಿನಗ್ ಗೊತ್ತಾಗೋಲ್ಲ.